Darshan ಬೇಲ್ ಕ್ಯಾನ್ಸಲ್ ಆಗಿದೆ, ಇಮಿಡಿಯೇಟ್ಲಿ ಹಿಡಿದು ಹಾಕಿ ಜೈಲ್ಗೆ ಅಟ್ಟಿ ಅಂತ ಸುಪ್ರೀಂ ಕೋರ್ಟ್ ಖಾರವಾಗಿ ಹೇಳಿದೆ. ಬೇಲ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೂ ಕ್ಲಾಸ್ ತಗೊಂಡಂಗಿದೆ. ಈ ಸುಪ್ರೀಂ ಕೋರ್ಟ್ನ ನಡೆ ರಾಜಾತಿಥ್ಯ ಏನಾದರೂ ಕೊಟ್ರೆ ಜೈಲಲ್ಲಿ ಕರ್ಕೊಂಡು ಹೋಗಿ ಇಟ್ಕೊಂಡು ಬೆಂಡೆದ್ ಬಿಡ್ತೀವಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೈಲಲ್ಲಿ ಒಳಗಡೆ ಜೈಲ್ ಕೈದಿ ತರ ಇರಬೇಕು, ಲಾಕರ್ನಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದೋದು ಏನಾದರೂ ಫೋಟೋ ಗೀಟೋ ಕಂಡು ಬರಬೇಕು, ಜೈಲಲ್ಲಿ ಅಧಿಕಾರಿಗಳು ನಿಮ್ಮನ್ನ ಸಸ್ಪೆಂಡ್ ಮಾಡಿಬಿಡ್ತೀವಿ, ನಿಮ್ಮ ಮೇಲೆ ಆಕ್ಷನ್ ಅನ್ನ ತಗೊಳ್ತೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕಾನೂನು ವಾರ್ನಿಂಗ್ ಕೊಟ್ಟಿದೆ. ಹೀಗಾಗಿ ಮತ್ತೆ Darshan ಜೈಲಿಗೆ ಇಮಿಡಿಯೇಟ್ ಆಗಿ ಹೋಗಬೇಕಾಗಿದೆ. ಸಿಕ್ಕಾಬಟ್ಟೆ ಫಿಲ್ಮ್ ಶೂಟಿಂಗ್ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ರು, ಅದೆಲ್ಲ ಕ್ಯಾನ್ಸಲ್ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮುಖ್ಯ ಆರೋಪಿ ನಟ Darshan ಗೆ ಕರ್ನಾಟಕ ಹೈಕೋರ್ಟ್ ಬೇಲ್ ಕೂಡ ಕೊಟ್ಟಿತ್ತು. ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತ್ತು. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿತ್ತು. ಈಗ ಆದೇಶ ಹೊರಬಿದ್ದಿದೆ. ನಟ Darshan ಜಾಮೀನು ರದ್ದಾಗಿದೆ. Darshan ಸೇರಿದಂತೆ ಏಳು ಆರೋಪಿಗಳಿಗೆ ಕೊಡಲಾಗಿದ್ದ ಬೇಲನ್ನ ಕ್ಯಾನ್ಸಲ್ ಮಾಡಿದೆ ಸುಪ್ರೀಂ ಕೋರ್ಟ್. ನ್ಯಾಯಮೂರ್ತಿ ಜೆ ಬಿ ಪರದಿವಾಲಾ, ಆರ್ ಮಹದೇವನ್ ಅವರಿದ್ದ ದ್ವಿಸದಸ್ಯ ಪೀಠ ಈ ಖಾರವಾದ ಆದೇಶವನ್ನ ಕೊಟ್ಟಿದೆ. ಹೈಕೋರ್ಟ್ ಆದೇಶ ಸರಿಯಿಲ್ಲ, ತಪ್ಪಿದೆ, ದೋಷ ಇದೆ, ತಾಂತ್ರಿಕ ಕಾರಣಗಳಿಂದ ಜಾಮೀನು ಕೊಟ್ಟಿದ್ದಾರೆ, ಹೀಗಾಗಿ ಹೈಕೋರ್ಟ್ ಬೇಲ್ ಆದೇಶವನ್ನು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ಲಿ Darshan ಸರೆಂಡರ್ ಆಗಬೇಕು, ಎಲ್ಲರೂ ಸರೆಂಡರ್ ಆಗಬೇಕು. ಒಂದು ವೇಳೆ ಸರೆಂಡರ್ ಆಗದೆ ಹೋದ್ರೆ ಹೋಗಿ ಹಿಡ್ಕೊಂಡು ಬನ್ನಿ, ಅವರನ್ನ ಅರೆಸ್ಟ್ ಮಾಡಿ ಎಳ್ಕೊಂಡು ಬನ್ನಿ, ಈಗಿಂದೀಗಲೇ ಅವರನ್ನ ಜೈಲಿಗೆ ಹಾಕ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಆರೋಪಿ ಎಷ್ಟೇ ದೊಡ್ಡವನಾಗಿದ್ರೂ ಕಾನೂನಿಗಿಂತ ಏನ್ ಮೇಲಲ್ಲ ಅಂತ ಖಡಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ವಿಐಪಿ ಟ್ರೀಟ್ಮೆಂಟ್ ಕೊಟ್ರೆ ಹುಷಾರ್. ಜೈಲಲ್ಲಿ Darshan ಗೆ ಕೊಡ್ತಾ ಇದ್ದಂತಹ ವಿಐಪಿ ಟ್ರೀಟ್ಮೆಂಟ್ ಕೋರ್ಟ್ ಕ್ಲಾಸ್ ತಗೊಂಡಿದೆ. ಆರೋಪಿಗಳಿಗೆ ಹೈಫೈ ಸ್ಟಾರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ, ಜೈಲ್ ಸೂಪರಿಂಟೆಂಡೆಂಟ್ ಅನ್ನ ಸಸ್ಪೆಂಡ್ ಮಾಡಬೇಕಾಗುತ್ತೆ ಅಂತ ಹೇಳಿದೆ. ಅದಲ್ಲದೆ ಇನ್ಮುಂದೆ ಈ ರೀತಿಯಾಗಿ ಯಾರಾದರೂ ವಿವಿಐಪಿ ಟ್ರೀಟ್ಮೆಂಟ್ ಕೊಡ್ತೀರೋ, ಫೋಟೋ ಅಥವಾ ವಿಡಿಯೋ ವೈರಲ್ ಏನಾದರೂ ಆದರೆ ನಮ್ಮ ಗಮನಕ್ಕೆ ಬಂದರೆ ಮೊದಲು ನಾವು ನಿಮ್ಮ ಮೇಲೆ ಕ್ರಮವನ್ನು ತೆಗೆದುಕೊಳ್ತೇವೆ, ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇವೆ, ಆ್ಯಕ್ಷನನ್ನು ತಗೊಳ್ತೇವೆ ನಿಮ್ಮ ಮೇಲೆ ಅಂತ ಹೇಳಿ ಜೈಲಿನ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಕೂಡ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಅದರಲ್ಲಿಯೂ ಆರೋಪಿ ಜೈಲಿನ ಲಾಂಚ್ನಲ್ಲಿ ಕುಳಿತುಕೊಂಡು ಸಿಗರೇಟ್ ಸೇದೋ ಫೋಟೋಗಳು ವೈರಲ್ ಆಗಿತ್ತಲ್ಲ, ಅಂಥದ್ದೇನಾದರೂ ಕಂಡು ಬರಬೇಕು, ನಿಮಗೆ ನೋಡಿ ಗ್ರಾಚಾರ ಕಾದಿದೆ ಅಂತ ಸುಪ್ರೀಂ ಕೋರ್ಟ್ ಅಧಿಕಾರಿಗಳಿಗೆ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಆಗ್ಲೇ ಹೇಳಿದ ಹಾಗೆ ಈ ಹಿಂದೆ Darshan ಅವರು ಜೈಲ್ ವೈಭೋಗದ ಫೋಟೋಗಳು ವೈರಲ್ ಆಗಿದ್ವು. Darshan ಸಿಗರೇಟ್ ಸೇದುತ್ತಿರೋದು, ರೌಡಿಗಳ ಜೊತೆ ಮೀಟಿಂಗ್ ಮಾಡ್ತಿರೋದು, ಚೇರಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರೋದು, ಎದುರುಗಡೆ ಟೀಪೈ ಕಾಸ್ಟ್ಲಿ ಮಗ್ಗಲ್ಲಿ ಏನೋ ಹೀರ್ತಾ ಇರೋದು, ಕೈಯಲ್ಲಿ ಖಡ್ಗ ಎಲ್ಲ ಕಂಡು ಬಂದಿತ್ತು. ಇದೇನು ಜೈಲ ಅಥವಾ ಮೈಸೂರು ಪಕ್ಕದಲ್ಲಿರುವಂಥ Darshan ಅವರ ಫಾರ್ಮ್ ಹೌಸ್ ಅಂತ ದಿಗ್ಭ್ರಮೆಯಾಗಿ ಈಗ ಅದೆಲ್ಲದಕ್ಕೂ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ.
ಜೊತೆಗೆ ಈ ಆದೇಶ ಒಂದು ಮಾದರಿಯಾಗಬೇಕು. ಈ ತೀರ್ಪಿನ ಪ್ರತಿಯನ್ನ ದೇಶದ ಎಲ್ಲ ಹೈಕೋರ್ಟ್ಗಳಿಗೂ ಕಳಿಸಿ ಎಲ್ಲರಿಗೂ ಅನ್ವಯ ಆಗುತ್ತೆ. ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ ಅನ್ನೋ ಸೂಚನೆಯನ್ನ ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಕಳೆದ ವರ್ಷ ಜೂನ್ ಹನ್ನೊಂದನೇ ತಾರೀಕು Darshan ಬಂಧನಕ್ಕೆ ಒಳಗಾಗಿದ್ರು. ಬಳಿಕ ನಾಲ್ಕು ತಿಂಗಳಿಗೂ ಅಧಿಕ ಕಾಲ ಜೈಲಿನಲ್ಲಿದ್ರು. ಅದರ ನಂತರ ಬೆನ್ನು ನೋವಿನ ಕಾರಣ ನೀಡಿ ಜೈಲಿನಿಂದ ಹೊರಗೆ ಕೂಡ ಬಂದಿದ್ರು. ಡಿಸೆಂಬರ್ನಲ್ಲಿ ಅವರಿಗೆ ಸಂಪೂರ್ಣ ಜಾಮೀನು ಕೊಡಲಾಗಿತ್ತು. ಇದನ್ನ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ಹತ್ರ ಪ್ರಶ್ನೆಯನ್ನ ಮಾಡಿತ್ತು. ಹಲವು ದಿನಗಳ ಕಾಲ ವಿಚಾರಣೆ ಕೂಡ ನಡೆದಿತ್ತು. ಕರ್ನಾಟಕ ಹೈಕೋರ್ಟ್ ಜಾಮೀನು ಕೊಡೋಕೆ ಕೊಟ್ಟಿದ್ದ ಕಾರಣಗಳ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಬೇಜಾರಾಗಿತ್ತು. ಅದನ್ನು ಹೊರಹಾಕಿತ್ತು. ಬೇಸರವನ್ನ ಸುಪ್ರೀಂ ಕೋರ್ಟ್ ಹೆಂಗೆ ಕೊಟ್ರಿ ಅಂತ ಹೇಳಿತ್ತು. ಯಾಕಂದ್ರೆ ಈ ಕೇಸ್ನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ Darshan ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪೊಲೀಸರಿಗೆ ಅನಿಸಿದ್ರಿಂದಲೇ ಅವರನ್ನ ಅರೆಸ್ಟ್ ಮಾಡಿದ್ರು. ಆರಂಭಿಕವಾಗಿ ಸಿಕ್ಕ ಎವಿಡೆನ್ಸ್ಗಳನ್ನ ಕಾರಣಕ್ಕೇನೆ ಅರೆಸ್ಟ್ ಮಾಡಿದ್ರು Darshan ರನ್ನ. ಅದಾದ ಮೇಲೆ ಪೊಲೀಸರು ತನಿಖೆ ನಡೆಸಿ ಕ್ಲಿಯರ್ ಕಟ್ ಆಗಿ ಹಿಂಗೆ ಹಂಗೆ ನಡೆದಿದೆ ಅನ್ನೋದನ್ನ ಎಸ್ಟಾಬ್ಲಿಷ್ ಕೂಡ ಮಾಡಿದ್ರು. ಹಂಗಿದ್ರೂ ಕೂಡ ನೀವು ಹೆಂಗೆ ಬೇಲ್ ಕೊಟ್ರಿ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿತು. ಇದೀಗ ಫೈನಲ್ ಆಗಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಕರ್ನಾಟಕ ಹೈಕೋರ್ಟ್ಗೆ ಛೀಮಾರಿ ಹಾಕಿ ಜೊತೆಗೆ ಆದಷ್ಟು ಬೇಗ ಸಾಕ್ಷಿ ವಿಚಾರಣೆ ನಡೆಸಬೇಕು ಅಂತ ಕೂಡ ಹೇಳಿದೆ. ಈಗ Darshan ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಬೇಕಾಗಿದೆ. ಸದ್ಯ ತಮಿಳುನಾಡಿನಲ್ಲಿ ಇದ್ದಾರೆ. ಅಲ್ಲಿಂದ ಕರ್ಕೊಂಡು ಬರೋ ಪ್ರಕ್ರಿಯೆ ನಡೀತಾ ಇದೆ. ಅತ್ತ ಪವಿತ್ರ ಗೌಡ ಮಗಳಿದ್ದಾಳೆ. ಹಾಗಾಗಿ ತಮ್ಮ ಜಾಮೀನು ರದ್ದು ಮಾಡಬೇಡಿ ಅಂತ ರಿಕ್ವೆಸ್ಟ್ ಅನ್ನ ಕೂಡ ಮಾಡಿದ್ರು. ಆದ್ರೆ ಇದಕ್ಕೆಲ್ಲ ನಾವು ಕೇರ್ ಮಾಡಲ್ಲ ಅಂತ ಅವರ ಬೇಲನ್ನ ಕೂಡ ಕ್ಯಾನ್ಸಲ್ ಮಾಡಿದೆ ಸುಪ್ರೀಂ ಕೋರ್ಟ್. ಇದೀಗ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಬೇಕು. ರಾಜರಾಜೇಶ್ವರಿ ದೇಗುಲದಲ್ಲಿದ್ದಾಗಲೇ ಪವಿತ್ರ ಗೌಡಗೆ ಬೇಲ್ ಕ್ಯಾನ್ಸಲ್ ಆದ ಸುದ್ದಿ ಬಂತು. ಸದ್ಯ ಅವರ ಮನೆಗೆ ಹೋಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು ಸೆಷನ್ ಕೋರ್ಟ್ ಮುಂದೆ ಆರೋಪಿಗಳು ಶರಣಾಗಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. Darshan ಜಾಮೀನು ರದ್ದಾಗೋಕೆ ಅವರ ಸ್ವಯಂಕೃತ ತಪ್ಪುಗಳೇ ದೊಡ್ಡ ಕಾರಣ ಅಂತ ಸರ್ಕಾರದ ಪರ ವಕೀಲರು ಹೇಳಿದ್ದಾರೆ. ಈ ಮೊದಲು ಬೆನ್ನು ನೋವಿನ ನೆಪ ಹೇಳಿ ಕೋರ್ಟ್ಗೆ ಗೈರ್ಹಾಜರಾಗಿದ್ರು. ಆದರೆ ಮರುದಿನ ಫಿಲ್ಮ್ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು. ಇದನ್ನ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. ಜಾಮೀನು ಸಿಕ್ಕ ಬಳಿಕ ಪ್ರಕರಣದ ಪ್ರಮುಖ ಸಾಕ್ಷಿ ಚಿಕ್ಕಣ್ಣ ಜೊತೆ ಸಿನಿಮಾ ನೋಡಿದ್ದಾರೆ. ಇದು ಕೂಡ ದೊಡ್ಡ ತಪ್ಪುಗಳಲ್ಲಿ ಒಂದು. ಹೈಕೋರ್ಟ್ ಮಾಡಿದ ತಪ್ಪುಗಳ ಬಗ್ಗೆಯೂ ಸುಪ್ರೀಂ ಕೋರ್ಟ್ ಅಸಮಾಧಾನ ಹೊರ ಹಾಕಿದೆ ಅಂತ ಸರ್ಕಾರಿ ಪರ ವಕೀಲರು ಹೇಳಿದ್ದಾರೆ. ಕೊಲೆ ನಡೆದ ಸ್ಥಳದ ಮಣ್ಣು ಮತ್ತು Darshan ಪಾದರಕ್ಷೆಯ ಮಣ್ಣು ಮ್ಯಾಚ್ ಆಗಿದೆ. ಮೃತನ ಡಿಎನ್ಎ ಕಲೆಗಳು ಆರೋಪಿಗಳ ಬಟ್ಟೆ ಮೇಲೂ ಕೂಡ ಸಿಕ್ಕಿದೆ. ಆದರೆ ಹೈಕೋರ್ಟ್ ಯಾವುದನ್ನ ಪರಿಗಣಿಸದೆ ಬೇಲ್ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳಿ ಹೈಕೋರ್ಟ್ ಗುಚ್ಚಿ ಮಾರಿ ಹಾಕಿ ಅಗೈನ್ ಬೇಲ್ ಕ್ಯಾನ್ಸಲ್ ಮಾಡಿ ಹೋಗಿ ಒಳಗೆ ಅಂತ ಹೇಳಿ ಇದೀಗ ಸುಪ್ರೀಂ ಕೋರ್ಟ್ ಕಳಿಸ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.